Hi friends, welcome back to my channel. ಇವತ್ತು ಮಸಾಲ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಸುಲಭ ಆಗುತ್ತೆ, ತುಂಬ ರುಚಿಯಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೋಡೋಣ ಬನ್ನಿ ಏನೇನು ಬೇಕು. ಎರಡು ಈರುಳ್ಳಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಕಾಯಿ, ದಪ್ಪ ಇರಲಿಕಾಯಿ, ಕೊತ್ತಂಬರಿ, ಕ್ಯಾರೆಟು. ಇದ್ರ ಜೊತೆ ಸಬ್ಬಕ್ಕಿ ಸೊಪ್ಪು ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಬೌಲ್ಗೆ ಕ್ವಾಂಟಿಟಿ ನೋಡಿಕೊಂಡು ಅಕ್ಕಿ ಹಸಿಟ್ಟನ್ನ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಈಗ ಇದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಕ್ಯಾರೆಟು, ಕರಿಬೇವು, ಕಾಯಿ, ಜೀರಿಗೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ರೊಟ್ಟಿಗೆ ಜೀರಿಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ಉಪ್ಪು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ, ಬೇಕು ಅಂದರೆ ತಿರ್ಗಾ ಹಾಕ್ಕೋಬೋದು. ಒಂದು ಪಾತ್ರೆಯಲ್ಲಿ ನೀರಿಟ್ಟಿದೆ, ನೀರು ಕಾದಿದೆ. ಈಗ ಈ ನೀರನ್ನ ನಾವೇನು ರೆಡಿ ಮಾಡ್ಕೊಂಡಿದ್ದೀವಿ ರೊಟ್ಟಿಗೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂತ ಕಲ್ಸ್ಕೊಂತ ಬರೋಣ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ಬೇಕು ಅಂದರೆ ಹಾಕ್ಕೋಬೋದು ನೀರನ್ನ. ಈ ಥರ ಕಲಸಿ ಇಡಬೇಕಾಗತ್ತೆ. ನಾವು ಕೈಯಲ್ಲಿ ತಗೊಂಡು ಉಂಡೆ ಮಾಡಿದ್ರೆ ಅದು ಉಂಡೆ ಆಗಬೇಕು, ಕೈಗೆ ಅಂಟ್ಕೋಬಾರ್ದು. ನೋಡಿ, ಈ ಥರ ಬರಬೇಕು. ಈಗ ಇದನ್ನ ಸ್ವಲ್ಪ ನೆನೆಯಕ್ಕಿಡೋಣ ಐದು ನಿಮಿಷ. ಈ ಕಡೆ ಹಂಚಿಡೋಣ, ಹಂಚ್ ಕಾಯಿಲಿ. ಇದು ಬಟರ್ ಪೇಪರು, ಇದ್ರ ಮೇಲೆ ರೊಟ್ಟಿ ಮತ್ತೆ ಹೋಳಿಗೆ ತಟ್ಬೋದು, ಅಂಟ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ ಯೂಸ್ ಮಾಡ್ತೀವಿ. ಎಣ್ಣೆ ಹಾಕೊಂಡಿದ್ದೀನಿ. ಈಗ ರೊಟ್ಟಿ ಮಸಾಲಾನೇನು ತಗೊಂಡು ಬಟರ್ ಪೇಪರ್ ಮೇಲೆ ರೌಂಡ್ ಆಗಿ ತಟ್ತಾ ಬನ್ನಿ. ನಿಧಾನಕ್ಕೆ ತಟ್ತಾ ಬನ್ನಿ, ಕೈ ಎಣ್ಣೆ ಆಗಿರ್ಲಿ, ಆಗ ಕೈಗೆ ಅಂಟ್ಕೊಳ್ಳೋದಿಲ್ಲ. ಈಗ ಹಂಚು ಕಾದಿದೆ, ಈ ಹಂಚಿಗೆ ನಾವೇನು ತಟ್ಟಿಟ್ಕೊಂಡಿದೀವಲ್ಲ ಆ ರೊಟ್ಟಿನ ಹಾಕಿ ತೆಗೀರಿ. ನೋಡಿ, ಒಂಚೂರು ಕೂಡ ಪೇಪರ್ಗೆ ಅಂಟ್ಕೊಳ್ಳಿಲ್ಲ. ಎಣ್ಣೆ ಹಾಕ್ತಾ ಇದ್ದೀನಿ. ಇದಕ್ಕೆ ಈಗ ತಟ್ಟೆ ಮುಚ್ಬಿಡಿ. ಹಬೆಲೆ ಬೇಯಬೇಕು ಫ್ರೆಂಡ್ಸ್ ರೊಟ್ಟಿ. ಒಂದ್ ಎರಡು ನಿಮಿಷ ಮುಚ್ಚಿ ಸಾಕು, ತೆಗೀರಿ. ಎರಡೂ ಕಡೆ ಬೇಯಿಸ್ಕೋಬೇಕು ರೊಟ್ಟಿನ.
ನೋಡಿ, ರೊಟ್ಟಿ ಬೆಂದಿದೆ, ಕೆಂಪಾಗಬೇಕು ಎರಡು ಕಡೆನೂ. ಈಗ ಇದಕ್ಕೆ ಬೇಕು ಅನ್ನೋರು ತುಪ್ಪನ ಆ್ಯಡ್ ಮಾಡ್ಕೋಬೋದು. ರೊಟ್ಟಿಗೂ ತುಪ್ಪಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋನ ಯೂಟ್ಯೂಬಲ್ಲಿ ನೋಡ್ತಾ ಇರೋರು ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ನಮಗೆ ಬೇಕು. ಅದೇ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಚಾನಲ್ನ ಫಾಲೋ ಮಾಡಿ. ಇದೇ ಥರ ಮೂರು ವಿಡಿಯೋಸ್ ಹಾಕ್ತಾನೆ ಇರ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ. ಈ ಥರ ಬರುತ್ತೆ ನೋಡಿ ರೊಟ್ಟಿ. ಚಳಿಗಾಲದಲ್ಲಂತೂ ತುಂಬಾನೇ ಚೆನ್ನಾಗಿರುತ್ತೆ. ಅದ್ರ ಜೊತೆ ಚಟ್ನಿ ಒಳ್ಳೆ ಕಾಂಬಿನೇಷನ್. ಒಂದ್ಸತಿ ಮಾಡಿ ನೋಡಿ, ತಿರ್ಗಾ ಮಾಡು ಮಾಡು ಅಂತ ಕೇಳ್ತಾರೆ ಮನೆಯಲ್ಲಿ. ಅಷ್ಟೇ ಫ್ರೆಂಡ್ಸ್, ಈಗ ಇದೇ ತರ ಬಿಸಿ ಬಿಸಿಯಾದ ರೊಟ್ಟಿನ ನಿಮ್ಮನೇಲೂ ಮಾಡ್ಕೊಂಡು ತಿನ್ನಿ. ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you.